SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂತ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಈಗಾಗಲೇ ನೀವು ನೋಡಿದಿರಿ. ಈಗಾಗಲೇ ನಾವು ಒಂದನೇ ಮಾದರಿ ಪ್ರಶ್ನೆ ಪತ್ರಿಕೆ ಕಂಪ್ಲೀಟ್ ಸೊಲ್ಯೂಷನ್ ಮಾಡಿದ್ದೀವಿ. ಈ ಒಂದು ವಿಡಿಯೋದಲ್ಲಿ ನಾವು ಮಾದರಿ ಪ್ರಶ್ನೆ ಪತ್ರಿಕೆ 2 ತುಂಬ ಡಿಫ್ರೆಂಟ್ ಆಗಿದೆ. ಮಾದರಿ ಪ್ರಶ್ನೆ ಪತ್ರಿಕೆ 2, ಆ ಮಾದರಿ ಪ್ರಶ್ನೆ ಪತ್ರಿಕೆ 2ನ್ನು ಬಿಡಿಸುವಂಥ ಪ್ರಯತ್ನ ಮಾಡೋಣ. ಅದಕ್ಕೂ ಪೂರ್ವದಲ್ಲಿ ಯಾವುದೇ ಒಂದು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ ಆ ಪರೀಕ್ಷೆಗೆ ಏನು ಸಿಲೆಬಸ್ ನಿಗದಿ ಮಾಡಿದಾರ ಭಾಳ ಇಂಪಾರ್ಟೆಂಟ್. ಆ ಎಲ್ಲ ಸಿಲೆಬಸ್ನಲ್ಲಿರುವಂಥ ಕಂಟೆಂಟನ್ನು ತುಂಬ ಚೆನ್ನಾಗಿ ಕಲ್ಕೋಬೇಕು. ಔಟ್ ಆಫ್ ಔಟ್ ಮಾಡ್ಬೇಕಾದ್ರೆ ಈಗ ಸಮಾಂತರ ಶ್ರೇಣಿಗಳನ್ನುವಂಥ ಘಟಕದಲ್ಲಿ 1.3ವರೆಗೂ ಅಭ್ಯಾಸ ಐತಿ. ಆ ಅಷ್ಟು ಅಭ್ಯಾಸದಲ್ಲಿ ಯಾವ ಪ್ರಶ್ನೆ ಕೊಟ್ಟರು ಕೂಡ ಬಿಡಿಸುವ ಹಾಗೆ ನೀವು ಪ್ರಿಪೇರ್ ಆಗಬೇಕು. ಅಂದರೆ ಒಟ್ಟಾರೆ ಎರಡೂ ಟೆಕ್ಸ್ಟ್ ಬುಕ್ ಸೇರಿ ಎಲ್ಲ ಅಭ್ಯಾಸದಲ್ಲಿರೋ ಎಲ್ಲ ಸಮಸ್ಯೆ ಕೊಟ್ಟರು ಕೂಡ ಬಿಡಿಸುವಂಗೆ ಪ್ರಿಪೇರ್ ಆಗಬೇಕು. ಜೊತೆಗೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಬೇಕು. ಮಂಡಳಿಯವರು ನಡೆಸಿದ ಕಳೆದ 5 ವರ್ಷಗಳ ರಾಜ್ಯ ಮಟ್ಟದ SSLC ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಮತ್ತು ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದ್ರೆ ನಿಮಗೆ ಕಾನ್ಫಿಡೆನ್ಸ್ ರೈಸ್ ಆಗ್ತೈತಿ. ಜೊತೆಗೆ ಒಂದು ಅಧ್ಯಾಯದ ಮೇಲೆ ಗರಿಷ್ಠ ರೀತಿಯಲ್ಲಿ ಏನೆಲ್ಲ ಪ್ರಶ್ನೆ ಕೇಳ್ತಾರ ಅನ್ನುವಂಥ ಸಾಧ್ಯತೆಗಳು ಜಾಸ್ತಿ ಗೊತ್ತಾಗ್ತೈತಿ. ಒಂದು ಪಾಠದ ಮೇಲೆ ಏನೆಲ್ಲ ಮ್ಯಾಕ್ಸಿಮಮ್ ವೆರೈಟಿ ಆಫ್ ಪ್ರಶ್ನೆಗಳು ಗೊತ್ತಾಗ್ತಾವು. ಅವಾಗ ನಿಮ್ಗೆ ಏನಾಗ್ತೈತಿ ಅಂದ್ರೆ ಎಲ್ಲ ರೀತಿಯ ಪ್ರಶ್ನೆಗಳು ಕವರ್ ಆಗಿ ಏನು ಪ್ರಶ್ನೆ ಕೇಳಿದ್ರು ಕೂಡ ಪ್ರಿಪೇರ್ ಆಗುವಂಗ ನಿಮಗೆ ಹೆಲ್ಪ್ ಆಗ್ತದೆ. ಅದಕ್ಕೆ ಕ್ವಶನ್ ಪೇಪರ್ ಅನ್ನೋದು ಏನೈತಲ್ಲ, ಪರೀಕ್ಷೆ ನೀವು ಅತಿ ಹೆಚ್ಚು ಅಂಕ ಗಳಿಸೋದಕ್ಕೆ ತುಂಬ ಪ್ರಮುಖ ಪಾತ್ರ ವಹಿಸ್ತೈತಿ. ಆ ಒಂದು ನಿಟ್ಟಿನಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಿಟ್ಟಂತ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ 2 ಇದನ್ನ ನಾವು ಬಿಡಿಸ್ತಾ ಇದ್ದೀವಿ. ಇದರ ಭಾಗ ಒಂದಕ್ಕೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಮೊದಲನೇ ಪ್ರಶ್ನೆ, ಬಹು ಆಯ್ಕೆ ಪ್ರಶ್ನೆಗಳು. ವೃತ್ತ ಪರಿಧಿಯ ಮೇಲಿನ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ. ವೃತ್ತ ಪರಿಧಿಯ ಮೇಲೆ, ವೃತ್ತದ ಪರಿಧಿ ಇದು, ಇಲ್ಲಿ ಯಾವ್ದಾರ ಒಂದು ಬಿಂದು ಐತೆ ಅಂತ ತಿಳ್ಕೊಳ್ಳಿ. ಈ ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ ನೋಡಿ. ಸ್ಪರ್ಶಕದ ಡೆಫಿನೇಷನ್ ಇನ್ನೊಮ್ಮೆ ನೆನಪು ಮಾಡ್ಕೊಳ್ಳೋಣ. ವೃತ್ತವನ್ನ ಒಂದೇ ಒಂದು ಬಿಂದುವಿನಲ್ಲಿ ಛೇದಿಸುವ ರೇಖೆ, ವೃತ್ತವನ್ನ ಒಂದೇ ಒಂದು ಬಿಂದುವಿನಲ್ಲಿ ಛೇದಿಸುವ ರೇಖೆಯನ್ನು ನಾವು ವೃತ್ತ ಸ್ಪರ್ಶಕ ಅಂತ ಕರಿತೇವೆ. ಛೇದಕ ಅಂದ್ರೆ ವೃತ್ತವನ್ನ ಎರಡು ಸ್ಪಷ್ಟ ಬಿಂದುಗಳಲ್ಲಿ ಛೇದಿಸುವ ರೇಖೆ, ಈ ತರ. ಇದು ವೃತ್ತ ಛೇದಕ. ಛೇದಕ ವೃತ್ತವನ್ನ ಎರಡು ಸ್ಪಷ್ಟ ಬಿಂದುಗಳಲ್ಲಿ ಛೇದಿಸ್ತೈತಿ, ಸ್ಪರ್ಶಕ ಒಂದೇ ಒಂದು ಬಿಂದುವಿನಲ್ಲಿ ಛೇದಿಸ್ತೈತಿ. ಹಾಗಾಗಿ ಅವರು ವೃತ್ತದ ಪರಿಧಿ ಮೇಲಿರುವ ಒಂದು ಬಿಂದುವಿನಲ್ಲಿ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ, ಒಂದು ಬಿಂದು ಸ್ಪಷ್ಟವಾಗಿ ಹೇಳಿರೋದ್ರಿಂದ ಸ್ಪರ್ಶಕಗಳ ಸಂಖ್ಯೆ ಎಷ್ಟಾಗ್ತೈತಿ ಅಂದ್ರೆ ಆಪ್ಷನ್ ಡಿ 1, 1 ಸರಿಯಾಗುತ್ತೆ. ಎಸ್, ಎರಡನೇ ಪ್ರಶ್ನೆ, ಎ ಮತ್ತು ಬಿಗಳು ಎರಡು ಧನ ಪೂರ್ಣಾಂಕಗಳಾದಾಗ ಮಸ ಅಂದ್ರೆ ಎ ಬಿ ಮಸ ಮತ್ತು ಎ ಬಿಗಳ ಲಸ ಇವುಗಳಿಗಿರುವ ಸರಿಯಾದ ಸಂಬಂಧ ಏನಂತ ಕೇಳಿದ್ರೆ ಇಲ್ಲಿ 4 ಆಯ್ಕೆಗಳಿದಾವು. ರಿಯಲ್ ನಂಬರ್ಸ್ ವಾಸ್ತವ ಸಂಖ್ಯೆಗಳು ಘಟಕದಲ್ಲಿ ಯಾವುದೇ ಎರಡು ಸಂಖ್ಯೆ ಎ ಮತ್ತು ಬಿ ಅನ್ನುವಂಥ ಎರಡು ಸಂಖ್ಯೆ ಇದ್ರ ಇವುಗಳ ಮಸ ಎಚ್ ಲಸ ಎಲ್, ಯಾವುದೇ ಎರಡು ಸಂಖ್ಯೆ ಎ ಮತ್ತು ಬಿ ಆದಾಗ ಇವುಗಳ ಮಸ ಲಸಗಳ ಗುಣಲಬ್ಧವು ಆ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮ ಇರ್ತದೆ.
ಯಾವುದೇ ಎರಡು ಸಂಖ್ಯೆಗಳ ಗುಣಲಬ್ಧವು ಆ ಎರಡೂ ಸಂಖ್ಯೆಗಳ ಮಸ ಮತ್ತು ಲಸಗಳ ಗುಣಲಬ್ಧಕ್ಕೆ ಸಮ ಇರ್ತದೆ. ಇದನ್ನ ಅವರು ಕೇಳಿದಾರ. ಹಾಗಾಗಿ ಆಪ್ಷನ್ ಬಿ ಎ ಬಿಗಳ ಮಸ ಇಂಟು ಎ ಬಿಗಳ ಲಸ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧ. ಇದು ಸರಿಯಾದ ಉತ್ತರ. Option B is the right answer. ಮೂರನೇ ಪ್ರಶ್ನೆ, a1x plus b1y plus c1 is equal to 0 ಮತ್ತು a2x plus b2y plus c2 is equal to 0. ಈ ರೇಖಾತ್ಮಕ ಸಮೀಕರಣಗಳಲ್ಲಿ a1 upon a2 is not equal to b1 upon b2 ಆದಾಗ ಸಮೀಕರಣಗಳ ಹೊಂದಿರುವ ಪರಿಹಾರಗಳ ಸಂಖ್ಯೆ. ಇದು ಗ್ಯಾರಂಟಿ ಕೇಳುವಂತ ಪ್ರಶ್ನೆ. ಗ್ರಾಫ್ ಯಾವ ತರ ಬರ್ತೈತಿ, ಪರಿಹಾರಗಳ ಸಂಖ್ಯೆ ಎಷ್ಟು, ಸ್ಥಿರನ ಅಸ್ಥಿರ, ಮೂರು ವಿಧದಲ್ಲಿ ಪ್ರಶ್ನೆ ಕೇಳಬಹುದು. ನಮಗಿಲ್ಲಿ ಎರಡು ರೇಖಾತ್ಮಕ ಸಮೀಕರಣಗಳ ನಕ್ಷೆಯನ್ನ ನಾವು ಪ್ರತಿನಿಧಿಸಿದಾಗ, ನಕ್ಷೆಯನ್ನು ಪ್ರತಿನಿಧಿಸಿದಾಗ ಎರಡು ರೇಖೆಗಳು ಛೇದಿಸಿದಾಗ ಯಾವಾಗ ಛೇದಿಸ್ತಾವ ಅಂದ್ರೆ ಇವು a1 upon a2 is not equal to b1 upon b2 ಇದ್ದಾಗ ಆ ಎರಡೂ ರೇಖಾತ್ಮಕ ಸಮೀಕರಣ ನಕ್ಷೆಗಳು ಈ ತರ ಪರಸ್ಪರ ಛೇದಿಸ್ತವೆ. ಇಲ್ಲಿ ಅನನ್ಯ ಪರಿಹಾರವನ್ನು ಹೊಂದಿರ್ತವೆ. ಅನನ್ಯ ಅಂದ್ರೆ ಏಕೈಕ ಪರಿಹಾರ, ಅಂದ್ರೆ ಈಗೇನ್ ಕೊಟ್ಟಿದ್ರಲ್ಲ ಈ ಸಂದರ್ಭ. ಎರಡನೇ ಸಂದರ್ಭ ಅಂದ್ರೆ a1 upon a2, b1 upon b2, c1 upon c2 ಮೂರು ಸಮ ಇದ್ರ ಒಂದು ಸರಳ ರೇಖೆ ಮೇಲೆ ಇನ್ನೊಂದು ಐಕ್ಯ ಆಗ್ತೈತಿ. ಒಂದು ಸರಳ ರೇಖೆ ಎಳೆದಿರ್ತವೆ, ಇನ್ನೊಂದು ಅದರ ಮೇಲೆ ಐಕ್ಯ ಆಗ್ತೈತಿ. ಇಲ್ಲಿ ಪರಿಹಾರಗಳ ಸಂಖ್ಯೆ ಅಪರಿಮಿತ ಇರ್ತೈತಿ. ಅಪರಿಮಿತ, ನಂಬರ್ ಆಫ್ ಸೊಲ್ಯೂಷನ್ಸ್ ಅಪರಿಮಿತ, ಇನ್ಫೈನೈಟ್ ಅಂತ ಕರಿತೀವಿ ನಾವು. ಇನ್ನೊಂದು ಸಾಧ್ಯತೆ a1 upon a2, b1 upon b2 is not equal to c1 upon c2. ಇಂಥ ಸಂದರ್ಭದಲ್ಲಿ ಎರಡು ರೇಖಾತ್ಮಕ ಸಮೀಕರಣ ನಕ್ಷೆಗಳು ಸಮಾಂತರ ಆಗ್ತವೆ. ಇದಕ್ಕಿದು ಸಮಾಂತರ ಆಗ್ತವೆ. ಸಮಾಂತರ ಆದ್ರೆ ಏನರ್ಥ? ಪರಿಹಾರ ಹೊಂದಿಲ್ಲ ಅಂತ, ಯಾವುದೇ ಪರಿಹಾರ ಇಲ್ಲ. ಇಲ್ಲಿ ಮೂರು ಸಾಧ್ಯತೆಗಳಿದಾವು. ಈ ತರ ಇದ್ರ ನಕ್ಷೆ ಛೇದಿಸ್ತವು, ಅನನ್ಯ ಪರಿಹಾರ. ಈ ತರ ಇದ್ರ ನಕ್ಷೆಗಳು ಪರಸ್ಪರ ಐಕ್ಯ ಆಗ್ತವು, ಅಪರಿಮಿತ ಪರಿಹಾರ. ಈ ತರ ಇದ್ರ ಪರಸ್ಪರ ಸಮಾಂತರ ಆಗ್ತವು, ಸಮಾಂತರ ಆಗಿದ್ರೆ ಯಾವುದೇ ಪರಿಹಾರ ಇಲ್ಲ. ಅದಕ್ಕೆ ಈ ಕೇಳಿರೋದೇನು, a1 upon a2 not equal to b1 upon b2. ಇಲ್ಲಿ ಪರಿಹಾರಗಳ ಸಂಖ್ಯೆ ಅಂದ್ರೆ ಒಂದೇ ಇರ್ತೈತೆ, ಅನನ್ಯ. ಇದು ಎಕ್ಸ್ ಬೆಲೆ ಒಂದು, ವಾಯ್ ಬೆಲೆ ಒಂದು. ಹಾಗಾಗಿ ಆಪ್ಷನ್ ಬಿ ಒಂದು ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಎನ್ನೇ ಪದವು 3n - 1 ಆದಾಗ ಅದರ ಎಂಟನೇ ಪದವು ಆಪ್ಷನ್ ಎ 25, ಆಪ್ಷನ್ ಬಿ 10, option C 23, option D 12. ಎನ್ನನೇ ಪದ ಕೊಟ್ಟಿದ್ದಾರೆ, ಅದು a n is equal to 3n - 1 ಅಂತೇಳಿ. 3n - 1 ಕೇಳಿರೋದೇನು? ಎಂಟನೇ ಪದ. ಎಂಟನೇ ಪದ ಕಂಡುಹಿಡಬೇಕಾದ್ರೆ ಎನ್ ಇದ್ದಲ್ಲಿ ಎಂಟು ಇಡ್ಬೇಕು. ಎನ್ ಇದ್ದಲ್ಲಿ ಎಂಟು, ತ್ರೀ ಎನ್ ಅಂದ್ರೆ ತ್ರೀ ಇಂಟು ಎನ್ ಅಂತ ಅರ್ಥ. ತ್ರೀ ಇಂಟು ಎನ್ ಇದ್ದಲ್ಲಿ ಎಂಟು. A eight is equal to ಮೂರು ಎಂಟ್ಲೆ 24 ಮೈನಸ್ ಒಂದು.
24ರ ಒಂದು ಕಳೆದ್ರೆ 23. ಅಂದ್ರೆ ಎಂಟನೇ ಪದ ಎಷ್ಟು ಬಂತ? 23. ಹಾಗಾಗಿ option C 23 is the right answer. ಐದನೇ ಪ್ರಶ್ನೆ, P of x is equal to x cube minus 1 ಈ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ. ಯಾವುದೇ ಒಂದು ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಅಂದ್ರೆ ನಾವು ಎಕ್ಸ್ ಇದ್ದಲ್ಲೇ ಎಷ್ಟು ಇಟ್ರೆ ಇದು ಸೊನ್ನೆ ಆಗ್ತತಿ ಅಂತ ಸಾಧ್ಯತೆಗಳು ಎಷ್ಟು? ಅಥವಾ ನೀವು ಗ್ರಾಫನ್ನು ನೋಡಿದಿರಿ, ಒಂದು ಬಹುಪದೋಕ್ತಿಯ ನಕ್ಷೆ ಈ ಎಕ್ಸ್ ಅಕ್ಷವನ್ನ ಎಷ್ಟು ಕಡೆ ಛೇದಿಸಿರ್ತೈತಿ ಅಷ್ಟು ಶೂನ್ಯತೆಗಳು ಹೊಂದಿರ್ತವೆ. ಒಂದು ಬಹುಪದೋಕ್ತಿಗೆ ಶೂನ್ಯತೆ ಇರಲೇಬೇಕಂತೇನಿಲ್ಲ, ಒಂದು ಒಟ್ಟ ಶೂನ್ಯತೆ ಇಲ್ಲದೆ ಇರ್ಬೋದು, ಒಂದ ಶೂನ್ಯತೆ ಇರ್ಬೋದು, ಎರಡು ಶೂನ್ಯತೆ ಇರ್ಬೋದು, ಮೂರು ಶೂನ್ಯತೆ ಇರ್ಬೋದು. ರೇಖಾತ್ಮಕ ಬಹುಪದೋಕ್ತಿಗೆ ಒಂದು ಶೂನ್ಯತೆ ಇರ್ತೈತಿ ಗರಿಷ್ಠ. ವರ್ಗಾತ್ಮಕ ಬಹುಪದೋಕ್ತಿಗೆ ಗರಿಷ್ಠ ಎರಡು ಶೂನ್ಯತೆಗಳು ಇರ್ತಾವು. ಇಲ್ಲಿ ಕೇಳಿರೋದೇನವರು ಎಕ್ಸ್ ಕ್ಯೂಬ್ ಮೈನಸ್ 1 ಅಂದ್ರೆ ಇದು ಘನಾತ್ಮಕ ಬಹುಪದೋಕ್ತಿ, ಕ್ಯೂಬಿಕ್ ಪಾಲಿನಾಮಿಯಲ್ ಇದೆ, ಘನಾತ್ಮಕ ಬಹುಪದೋಕ್ತಿ. ಇಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ 3 ಜೀರೋಸ್ ಇತ್ತು, ಅಂದ್ರೆ ಮೂರು ಶೂನ್ಯತೆಗಳು ಇರ್ತಾವೆ. ಹಾಗಾಗಿ ಆಪ್ಷನ್ ಎ 3 ಸರಿಯಾದ ಉತ್ತರ. ಎಸ್, ಆರನೇ ಪ್ರಶ್ನೆ, ಒಂದು ನೇರ ವೃತ್ತಪಾದ ಸಿಲಿಂಡರ್ನ ಘನಫಲ 1540 ಸೆಂಟಿಮೀಟರ್ ಕ್ಯೂಬ್ ಮತ್ತು ಎತ್ತರ 10 ಸೆಂಟಿಮೀಟರ್ ಆದರೆ ಅದರ ಪಾದದ ವಿಸ್ತೀರ್ಣವು 15.4 centimetre, 15.4 centimetre square, 154 centimetre square, 154 centimetre cube. ಯಾವ ಸರಿ ಉತ್ತರ? ಇಲ್ಲಿ ಸಿಲಿಂಡರ್ ಅಂದ್ರೆ ನಮಗೆ ಗೊತ್ತೈತಿ, ನೇರ ವೃತ್ತಪಾದ ಸಿಲಿಂಡರ್. ಸಿಲಿಂಡರ್ ಎರಡು ವೃತ್ತಾಕಾರದ ಪಾದಗಳನ್ನು ಹೊಂದಿರ್ತೈತಿ, ಈ ತರ ವೃತ್ತಾಕಾರದ ಪಾದ ಹೊಂದಿರ್ತೈತಿ. ಆ ಸಿಲಿಂಡರ್ನ ಘನಫಲ ಕೊಟ್ಟಿದ್ದಾರೆ ಅವರು. ಸಿಲಿಂಡರ್ನ ಘನಫಲ ಕಂಡುಹಿಡಿಯೋ ಸೂತ್ರ ಪೈ ಆರ್ ಸ್ಕ್ವೇರ್ ಎಚ್. ಇದರ ಘನಫಲ 1540 ಅಂತ ಕೊಟ್ಟಿದ್ದಾರೆ. ಸೂತ್ರದಲ್ಲಿ ಬೆಲೆ ತುಂಬೋಣ. ಇಲ್ಲಿ ಪೈ ಆರ್ ಸ್ಕ್ವೇರ್ ಎಚ್ ಕೊಟ್ಟಿದ್ದಾರೆ, ಎಷ್ಟು? 10. ಎತ್ತರ ಕೊಟ್ಟಿದ್ದಾರೆ 10 ಅಂತೇಳಿ. ಪಾದದ ವಿಸ್ತೀರ್ಣ ಕೇಳಿದ್ದಾರೆ. ಪಾದ ನೋಡಿ ಯಾವ ಆಕಾರ ಐತಿ? ಇಲ್ಲಿ ವೃತ್ತಾಕಾರ ಐತಿ. ಪಾದದ ವಿಸ್ತೀರ್ಣ ಅಂದ್ರೆ ವೃತ್ತದ ವಿಸ್ತೀರ್ಣ ಅಂತ ಅರ್ಥ. ಅಂದ್ರೆ ಯಾವಾಗಲೂ ಅದು ಪೈ ಆರ್ ಸ್ಕ್ವೇರ್. ಪಾದ ಇಲ್ಲಿ ವೃತ್ತ ಪೈ ಆರ್ ಸ್ಕ್ವೇರ್ ಯಾಕ? ಪಾದದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಯಾಕಂದ್ರ ಇಲ್ಲಿ ಈ ಸಿಲಿಂಡರ್ನ ಪಾದ ವೃತ್ತಾಕಾರ ಇರೋದ್ರಿಂದ ವೃತ್ತದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಪೈ ಆರ್ ಸ್ಕ್ವೇರ್ ಆಗಿರೋದ್ರಿಂದ ಪಾದದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್. ಅಂದ್ರೆ ಪೈ ಆರ್ ಸ್ಕ್ವೇರ್ ಬೆಲೆ ಕಂಡುಹಿಡಿಬೇಕಂತ ಅರ್ಥ. 1540 ಇಲ್ಲೇ ಇರಲಿ. ಈ 10 ಇಲ್ಲಿ ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಅಂದ್ರೆ pi r square is equal to ಎಷ್ಟು? 1540. ಅಂದ್ರೆ ಪಾದದ 154, 154. ವಿಸ್ತೀರ್ಣ ಯಾವಾಗಲೂ ಚದರಮಾನಗಳಲ್ಲಿ ಇರ್ತೈತಿ. 154 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತೈತಿ, ಸೆಂಟಿಮೀಟರ್ ಕ್ಯೂಬ್ ಅಲ್ಲ. ಇಲ್ಲಿ ನಾಲ್ಕನೇ ಆಪ್ಷನ್ 154 ಸೆಂಟಿಮೀಟರ್ ಕ್ಯೂಬ್ ಐತಿ, ಅದಕ್ಕೆ ಗೊಂದಲ ಮಾಡ್ಕೋಬಾರ್ದು. ವಿಸ್ತೀರ್ಣ ಯಾವಾಗಲೂ ಚದರಮಾನಗಳಿರ್ತೈತಿ, ಹಾಗಾಗಿ ಸೆಂಟಿಮೀಟರ್ ಸ್ಕ್ವೇರ್. ಆಪ್ಷನ್ ಸಿ 154 centimetre square ಸರಿಯಾದ ಉತ್ತರ. ಏಳನೇ ಪ್ರಶ್ನೆ, ವರ್ಗೀಕೃತ ದತ್ತಾಂಶಗಳ ಸರಾಸರಿಯನ್ನ ನೇರ ವಿಧಾನದಿಂದ ಕಂಡುಹಿಡಿಯುವ ಸೂತ್ರವು.
ನಾಲ್ಕು ಆಯ್ಕೆಗಳಲ್ಲಿ ಯಾವ ಸರಿ ಅಂದ್ರೆ option A is equal to sigma Fi Xi upon sigma Fi. ಇದು ನೇರ ವಿಧಾನದಿಂದ ಸರಾಸರಿ ಕಂಡುಹಿಡಿಯುವಂಥ ಸೂತ್ರ. ಆಪ್ಷನ್ ಎ ಸರಿಯಾದ ಉತ್ತರ. ಎಸ್, ಎಂಟನೇ ಪ್ರಶ್ನೆ, 1 minus tan square 45 divide by 1 plus tan square 45ಗೆ ಸಮವಾದದು. Tan 90, sine 45, cos 0, sine 0. ಯಾವ ಸರಿ ಉತ್ತರ? ಇದನ್ನು ಸಿಂಪ್ಲಿಫೈ ಮಾಡೋಣ. First 1 minus tan square 45 ಅಂದ್ರೆ ಫಸ್ಟ್ ಟ್ಯಾನ್ 45 ಬೆಲೆ ಒಂದು, ಅದ್ರ ಬೆಲೆ ಕೋಷ್ಟಕ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಟ್ಯಾನ್ 45 ಬೆಲೆ ಒಂದು, ಒಂದು ಸ್ಕ್ವೇರ್ ಅಂದ್ರೆ ಒಂದಾಗುತ್ತೆ, ಇದು ಒಂದಾಗುತ್ತೆ. ಟ್ಯಾನ್ 45 ಬೆಲೆ ಒಂದು, ಒಂದು ಸ್ಕ್ವೇರ್ ಅಂದ್ರೆ ಒಂದು. 1 ಪ್ಲಸ್ ಟ್ಯಾನ್ 45 ಬೆಲೆ ಒಂದು, ಒಂದು ಸ್ಕ್ವೇರ್ ಅಂದ್ರೆ ಒಂದು. 1 ಮೈನಸ್ 1 0, 1 1 2. ಸೊನ್ನೆಗೆ ಯಾವ ಸಂಖ್ಯೆಯಿಂದ ಭಾಗಿಸಿದ್ರು ಕೂಡ ಸೊನ್ನೆನೇ ಬರ್ತೈತಿ. ಇದು ಜೀರೋ ಆಯಿತು. ಬಟ್ ಇಲ್ಲಿ ನೇರವಾಗಿ ಜೀರೋ ಅಂತ ಉತ್ತರ ಕೊಟ್ಟಿಲ್ಲ, ಅದಕ್ಕೆ ನಮಗೆ ಇವುಗಳ ಬೆಲೆ ಗೊತ್ತಿರಬೇಕು. ಟ್ಯಾನ್ 90 ಅಂದ್ರೆ not defined. Not defined ಅಂದ್ರೆ ನಿರ್ದಿಷ್ಟವಾಗಿ ವ್ಯಾಖ್ಯಾನಿಸಲು ಸಾಧ್ಯವಿಲ್ಲ. ಸೈನ್ 45 ಬೆಲೆ 1/√2, ಸೈನ್ 45 ಬೆಲೆ, ಬಟ್ ಇಲ್ಲಿ ಸೊನ್ನೆ ಬಂದೈತಿ. ಕಾಸ್ 0 ಬೆಲೆ 1, ಸೈನ್ 0 ಬೆಲೆ 0. ಅಂದ್ರೆ ನೇರವಾಗಿ 0 ಕೊಡೋ ಬದಲು ಸೈನ್ 0 ಅಂತ ಕೊಟ್ಟಿದ್ದಾರೆ. ಅದಕ್ಕೆ ನೀವು ಕೋಷ್ಟಕನ್ನು ಕೂಡ ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿಯ ಕೋಷ್ಟಕ ಕೂಡ ಭಾಳ ಇಂಪಾರ್ಟೆಂಟ್. ಇದಕ್ಕೆ ಸರಿ ಉತ್ತರ ಯಾವುದು? Option D, sine 0 is the right answer. ಒಟ್ಟಾರೆಯಾಗಿ ಮೊದಲ ಭಾಗದಲ್ಲಿ ಬಹು ಆಯ್ಕೆ ಎಲ್ಲ 8 ಪ್ರಶ್ನೆ ಬಿಡಿಸಿದ್ವಿ. 8 ಪ್ರಶ್ನೆ ಬಿಡಿಸಿ ಅರ್ಥ ಮಾಡ್ಕೊರಿ. ನಾವು ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಬಿಡಿಸ್ತಾ ಸ್ವಲ್ಪ ಅನಾಲಿಸಿಸ್ ಕೂಡ ಮಾಡೋಣ. ಏನೆಲ್ಲ ಪ್ರಶ್ನೆ ಡಾಟಾ ಕೊಟ್ಟಿದ್ದಾರ ಅದನ್ನು ಬಳಸ್ಕೊಂಡು ಹೆಂಗೆ ಬಿಡಿಸ್ಬೋದು ಅನ್ನೋದನ್ನ ಅರ್ಥ ಮಾಡಿಕೊಂಡು ಒಂದಕ್ಕೊಂದು ಲಿಂಕ್ ಮಾಡಿಕೊಂಡು ಕಲಿತಾ ಹೋಗೋಣ. ಮುಂದಿನ ಭಾಗದಲ್ಲಿ ಒಂದು ಅಂಕದ ಮತ್ತಷ್ಟು ಪ್ರಶ್ನೆ ಅಂದರೆ 9ರಿಂದ 16ರವರೆಗೆ ಏನಿರುತ್ತೋ ಆ ಪ್ರಶ್ನೆಯನ್ನು ಬಿಡಿಸೋಣ. ಮತ್ತೆ ಏನಾದ್ರು ಡೌಟ್ ಇದ್ದರೆ ನಮ್ಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.